ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಿಮಗೆಲ್ಲ ನನ್ನ ಚಾನಲ್ಗೆ ಸ್ವಾಗತ. ಈ ವಿಡಿಯೋನ ಕೊನೆವರೆಗೂ ನೋಡಿ, ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಿಗೆ ಇದನ್ನು ಫಾರ್ವರ್ಡ್ ಮಾಡಿ, ಬೇರೆ ಗ್ರೂಪ್ಗಳಿಗೂ ಸಹ ಕಳಿಸಿ. ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೇ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನನ್ನು ಒತ್ತಿ. ಸ್ನೇಹಿತರೆ, ನೇಪಾಳ ಸೀರೀಸಲ್ಲಿ ಇದು ನನ್ನ ಆರನೇ ವಿಡಿಯೋ. ಈ ವಿಡಿಯೋನಲ್ಲಿ ನಾನು ಬುದ್ಧ ನೀಲಕಂಠ ದೇವಸ್ಥಾನದ ಬಗ್ಗೆ ತಿಳಿಸಿ ಹೇಳ್ತಾ ಇದ್ದೀನಿ. ಈ ಬುದ್ಧ ನೀಲಕಂಠ ಅನ್ನೋದು ಒಂದು ವಿಸ್ಮಯಕಾರಿ ದೇವಸ್ಥಾನ ನೇಪಾಳದಲ್ಲಿ. ಬುದ್ಧ ನೀಲಕಂಠ ಅಂತ ಅದರ ಹೆಸರು ಹೇಳೋದು ಹೇಳಿದ್ರೆ ಅದರಲ್ಲಿ ಇದು ಬುದ್ಧನ ದೇವಸ್ಥಾನ ಏನೋ ಅಂತ ಅನುಮಾನ ಬರುತ್ತೆ. ನೀಲಕಂಠ ಅನ್ನೋದನ್ನು ಕೇಳಿ ಇದು ಶಿವನ ದೇವಸ್ಥಾನ ಇರಬಹುದು ಅಂತ ಅನುಮಾನ ಬರುತ್ತೆ. ಬುದ್ಧ ನೀಲಕಂಠ ದೇವ ದೇವಸ್ಥಾನ ಅಂತ ಹೇಳಿದ್ರೆ, ದೇವಸ್ಥಾನ ಅಂತ ಅಂದರೆ ಮೇಲೊಂದು ಗೋಪುರನೂ ಏನೂ ಇಲ್ವಲ್ಲ ಇದರಲ್ಲಿ, ಇದೆಂಥ ದೇವಸ್ಥಾನ ಅಂತ ಅನಿಸ್ಬೋದು ನಿಮಗೆ. ಈ ಎಲ್ಲ ಅನುಮಾನಗಳಿಗೂ ಈ ಎಲ್ಲ ನಿಮ್ಮ ಡೌಟ್ಸ್ಗೂ ಸಹ ಈ ವಿಡಿಯೋನ ಪೂರ್ತಿ ನೋಡಿದ್ರೆ ಉತ್ತರ ಸಿಗುತ್ತೆ. ಈ ವಿಡಿಯೋನ ಕೊನೆವರೆಗೂ ನೋಡಿ. ಬಹು ಪ್ರಾಚೀನವಾದ ಬುದ್ಧ ನೀಲಕಂಠ ದೇವಾಲಯ ನೇಪಾಳದ ರಾಜಧಾನಿ ಕಠ್ಮಂಡುವಿನಿಂದ ಸುಮಾರು ಎಂಟು ಕಿಲೋಮೀಟರ್ ದೂರದಲ್ಲಿರುವ ಶಿವಪುರಿ ಬಳಿ ಇದೆ. ಇಲ್ಲಿ ಒಂದು ಮೂವತ್ತು ಬೈ ಮೂವತ್ತು ಅಡಿಯ ಅಗಲದ ಒಂದು ಕೊಳ, ಆ ಕೊಳದೊಳಗಡೆ ಸುಮಾರು ಹದಿನಾರು ಅಡಿ ಉದ್ದ ಹಾಗೂ ನೂರಾರು ಟನ್ ಭಾರ ಇರುವ ನಾರಾಯಣನ ವಿಗ್ರಹ ಆದಿಶೇಷ ಹಾಗೂ ಇತರೆ ಹನ್ನೆರಡು ಸರ್ಪಗಳ ಮೇಲೆ ಮಲಗಿರುವಂತೆ, ಆಕಾಶಕ್ಕೆ ಮುಖ ಮಾಡಿ ಮಲಗಿರುವಂತೆ ಕೆತ್ತಲಾಗಿದೆ. ಈ ವಿಗ್ರಹದ ನಾಲ್ಕು ಕೈಗಳಲ್ಲಿ ಶಂಕು, ಚಕ್ರ, ಗದೆ ಹಾಗೂ ಕಮಲ ಹಿಡಿದಿರುವ ರೀತಿ ಕೆತ್ತಲಾಗಿದೆ. ಇಷ್ಟು ದೊಡ್ಡ ಹಾಗೂ ಭಾರವಾದ ಈ ವಿಗ್ರಹ ನೀರಿನ ನೀರಿನ ಒಂದು ಕೊಳದಲ್ಲಿ ತೇಲ್ತಾ ಇರೋದು ಒಂದು ವಿಸ್ಮಯ. ಈ ದೇವಸ್ಥಾನಕ್ಕೆ ಕಾಂಪೌಂಡ್ ಮಾತ್ರ ಇದ್ದು ಮೇಲ್ಛಾವಣಿ ಇಲ್ಲ ಇದಕ್ಕೆ, ಅಥವಾ ಗೋಪುರನೂ ಇಲ್ಲ. ಸದಾ ಕಾಲ ಗಾಳಿ, ಬೆಳಕು ಹಾಗೂ ಮಳೆಗೆ ತೆರೆದುಕೊಂಡೇ ಆಗಸದ ಕಡೆಗೆ ನೋಡುತ್ತಿರುವ ವಿಗ್ರಹ ಇದೆ. ಇಂತಹ ವಿಗ್ರಹ ಬೇರೆಲ್ಲೂ ಸಿಗೋದಿಲ್ಲ. ಇನ್ನು ಈ ಕೊಳದ ನೀರು ಸದಾ ಕಾಲ ಯಾವುದೇ ಸೀಸನ್ ಆದರೂ ಸಹ ಬತ್ತದೆ ಒಂದೇ ಸಮನಾಗಿರುತ್ತೆ. ಸ್ಥಳೀಯರು ಹೇಳೋ ಪ್ರಕಾರ ಹಿಂದೆ ಸಮುದ್ರ ಮಂಥನ ಕಾಲದಲ್ಲಿ ಉಕ್ಕಿ ಬಂದ ವಿಷಾನ ಶಿವ ಪೂರ್ವ ಪೂರ್ತಿಯಾಗಿ ಕುಡಿತಾನೆ. ಆಗ ಆ ಏರಿದ ವಿಷದಿಂದ ತುಂಬ ಉರಿಯಾಗುತ್ತೆ ಗಂಟ್ಲಲ್ಲಿ. ಅದನ್ನು ಸಹಿಸ್ಕೊಳ್ಳೋಕ್ಕಾಗ್ದಿರ ತನ್ನ ಕೈಲಿದ್ದ ತ್ರಿಶೂಲದಿಂದ ಗೋಸಾಯಿ ಘಾಟ್ ಬಳಿ ಹಿಮಾಲಯ ಪರ್ವತಗಳಿಗೆ ತ್ರಿಶೂಲದಿಂದ ತಿವಿದಾಗ ಅಲ್ಲಿ ನೀರು ಹರಿಯಕ್ಕೆ ಶುರುವಾಗುತ್ತೆ. ಆ ನೀರನ್ನು ಕುಡಿದು ಉರಿ ಶಮನ ಮಾಡಿಕೊಂಡ ಅಂತ ಹೇಳ್ತಾರೆ. ಅದೇ ನೀರು ಈ ಕೊಳಕ್ಕೂ ಹರಿದು ಬರುತ್ತೆ ಅಂತ ಪ್ರತೀತಿ. ವಿಕಿಪೀಡಿಯಾ ಪ್ರಕಾರ ಈ ವಿಗ್ರಹ ನಿಜವಾಗ್ಲೂ ತೇಲ್ತಾ ಇದೆಯೋ ಇಲ್ವೋ ಅನ್ನೋದನ್ನು ತಿಳಿದುಕೊಳ್ಳೋದಕ್ಕೆ ಒಂದು ವೈಜ್ಞಾನಿಕ ಸಂಶೋಧನೆ ಮಾಡ್ ಮಾಡಿಸ್ತಾರೆ. ಈ ವಿಜ್ಞಾನಿಗಳ ತಂಡ ಈ ಅಂಶನ ದೃಢಪಡಿಸೋದು ಇಲ್ಲ ಅಥವಾ ನಿರಾಕರಿಸೋದು ಇಲ್ಲ. ಇದು ಹೀಗಾಗಿ ಒಂದು ವಿಸ್ಮಯವಾಗಿಯೇ ಉಳಿದಿದೆ. ಈ ವಿಗ್ರಹ ವೈಜ್ಞಾನಿಕವಾಗಿ ಹೇಳೋದಾದರೆ ಬಸಾಲ್ಟ್, ಕಪ್ಪು ಬಸಾಲ್ಟ್ ಕಲ್ಲಿನಿಂದ ತಯಾರಿಸಿರೋದು.
ಕಪ್ಪು ಬಸಾಲ್ಟ್ ಕಲ್ಲಿಗೆ ವಿಶೇಷವಾದಂತಹ ಗುಣ ಇದೆ. ಅದೇನಪ್ಪ ಅಂದರೆ ಅದರದ್ದು ಡೆನ್ಸಿಟಿ ಅಂದರೆ ಸಾಂದ್ರತೆ ಬಹಳ ಕಡಿಮೆ ಇರುತ್ತೆ. ಬಹಳ ಕಡಿಮೆ ಸಾಂದ್ರತೆ ಇರೋ ವಸ್ತುಗಳು ನೀರಿನ ಮೇಲೆ ತೇಲುತ್ತೆ. ಹಾಗಾಗಿ ಇದು ಈ ಬಸಾಲ್ಟ್ ಕಲ್ಲಿನಿಂದ ಆಗಿರೋದ್ರಿಂದ ಇದು ನೀರಿನಲ್ಲಿ ತೇಲ್ತಾ ಇರಬಹುದು ಅಂತ ಒಂದು ಸಾಧ್ಯತೆ. ಈ ಬಸಾಲ್ಟ್ ಕಲ್ಲುಗಳು ಅಗ್ನಿಪರ್ವತದ ಪೂಮೈಸ್ ರಾಕ್ಸ್ ಅಂತ ಕರೆಯಲ್ಪಡುವ ಕಲ್ಲು.
ಇವರು ನಮ್ಮ ಗೈಡು ಇವತ್ತಿನ ಬಸ್ಸಲ್ಲಿ. ಭೈ ಆಪ್ಕ ನಾಮ್?
ಶಂಕರ್ ಭಂಡಾರಿ.
ಶಂಕರ್ ಭಂಡಾರಿ. ಇವತ್ತು ಪೂರ್ತಿ ನಮಗೆ ಜಾನ್ಕಾರಿ ಕೊಟ್ಟಿದ್ದು ಶಂಕರ್ ಭಂಡಾರಿಜಿಯವರು. ಬಹುತ್ ಖುಷ್ बहुत खुश हुआ, बहुत अच्छा जानकारी दिया आपने.
ಈ ವಿಗ್ರಹನ ಒಂದ್ಸಾರಿ ಸೂಕ್ಷ್ಮವಾಗಿ ಗಮನಿಸಿ. ಅಲಂಕಾರ ಪ್ರಿಯನಾದ ಶ್ರೀಮನ್ ನಾರಾಯಣನಿಗೆ ಎಷ್ಟು ಚೆನ್ನಾಗಿ ಒಡವೆ ವಸ್ತ್ರಗಳು ಹಾಗೂ ಹೂಗಳಿಂದ ಅಲಂಕಾರ ಮಾಡಿದ್ದಾರೆ. ನೋಡೋದಕ್ಕೆ ತುಂಬ ಚೆನ್ನಾಗಿದೆ ಅಲ್ವಾ? ಆದರೆ ಈ ರೀತಿ ಅಲಂಕಾರ ಮಾಡಬೇಕಾದ್ರೆ ಯಾರಾದರೂ ಆ ವಿಗ್ರಹದ ಮೇಲೆ ಹತ್ತಿ ಹೋಗಿ ಅಲಂಕಾರ ಮಾಡಬೇಕಲ್ವಾ? ಇದನ್ನು ಹೇಗೆ ಮಾಡಿರಬಹುದು ಅನ್ನೋ ಅನುಮಾನ ನಿಮಗೆ ಬಂದಿಲ್ವಾ? ಯಾರಾದರೂ ಹೋಗಿ ಅಲ್ಲಿ ಅಲಂಕಾರ ಮಾಡಬೇಕು ಅಂದರೆ ಆ ವಿಗ್ರಹಕ್ಕೆ ತಮ್ಮ ಕಾಲು ತಾಗಲೇಬೇಕು, ಹತ್ತಿ ಅದರ ಮೇಲೆ ನಿಂತ್ಕೊಂಡು ಅಲಂಕಾರ ಮಾಡಬೇಕು. ಆದರೆ ಇದು ಮಹಾಪಾಪದ ಕೆಲಸ. ಇದಕ್ಕೆ ಇಲ್ಲಿನವರು ಒಂದು ಶಾಸ್ತ್ರಸಮ್ಮತವಾದ ಒಂದು ಉಪಾಯನ ಕಂಡುಕೊಂಡಿದ್ದಾರೆ. ಅದೇನಪ್ಪ ಅಂದರೆ, ಮಕ್ಕಳು ದೇವ್ರ ಸಮಾನ ಅಂತ ಹೇಳ್ತಾರಲ್ಲ, ಹಾಗೆ ಸಣ್ಣ ವಯಸ್ಸಿನ ಮಕ್ಕಳು ಅಂದರೆ ಹದಿನಾರು ವರ್ಷಕ್ಕಿಂತ ಕಡಿಮೆ ಇರತಕ್ಕಂಥ ಬಾಲಕರನ್ನ ವಟುಗಳು ಅಂತ ಕರೀತಾರೆ. ಅವ್ರಿಗೆ ವೇದಶಾಸ್ತ್ರ, ಪೂಜಾ ವಿಧಿವಿಧಾನಗಳು ಮುಂತಾದವನ್ನೆಲ್ಲ ಅವ್ರಿಗೆ ಟ್ರೈನಿಂಗ್ ಕೊಟ್ಟು ಆ ಮಕ್ಕಳು ಹೋಗಿ ಆ ವಿಗ್ರಹದ ಮೇಲೆ ಹತ್ತಿ ಓಡಾಡ್ತಾ ಓಡಾಡ್ತಾ ಅಲಂಕಾರ ಎಲ್ಲ ಮಾಡ್ತಾರೆ. ಈ ರೀತಿ ಶಾಸ್ತ್ರಸಮ್ಮತವಾದ ವಿಧಾನದಿಂದ ಈ ವಿಗ್ರಹಕ್ಕೆ ಅಲಂಕಾರ ಮಾಡಿ ಪೂಜೆ ಪುನಸ್ಕಾರಗಳನ್ನ ಮಾಡ್ತಾರೆ.
ಸಾಲಿಗ್ರಾಮಗಳ ಅಂಗಡಿ,
ये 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 सब असली शालिग्राम, ये भी असली शालिग्राम।
ರುದ್ರಾಕ್ಷಿ ಸಾಲಿಗ್ರಾಮಗಳ ಅಂಗಡಿ.
वो नहीं, वो इंडिया से आता है, वो डुप्लीकेट है। वो वो आपको डेढ़ सौ रुपये में मात्र दीजिए, और पाँच सौ में भी नहीं देगा। हेलो, ये हम गलत करेगा, सुनिए ना, वो भगवान मुझे गलत करेगा। अब इससे भी बड़ा बोलेगा, ओरिजिनल है। देखो इधर देखो अम्मा, हेलो, इसका देखो, ऐसे ऐसे तोड़ो, अंदर में से ऐसा नहीं निकलेगा तो सबका फ्री देंगे।
ನಿಮಗೆಲ್ಲ ತಿಳಿದಿರೋ ಹಾಗೆ ಸಾಮಾನ್ಯವಾಗಿ ರಾಜರುಗಳು ತಮ್ಮ ರಾಜ್ಯದಲ್ಲಿರತಕ್ಕಂಥ ಮುಖ್ಯವಾದ ದೇವಸ್ಥಾನಗಳಿಗೆ ಅದರ ಉಸ್ತುವಾರಿಗಾಗಿ ಹಾಗೂ ಅದರ ಖರ್ಚು ವೆಚ್ಚಗಳಿಗಾಗಿ ಭೂದಾನ, ಗೋದಾನ ಹಾಗೂ ಸಂಪತ್ತನ್ನು ಸಹ ದಾನ ಮಾಡಿ ಅದನ್ನು ನಡ್ಸ್ಕೊಂಡು ಬರ್ತಾ ಇರ್ತಾರೆ. ಹಬ್ಬ ಹರಿದಿನ ಮುಂತಾದ ಮುಖ್ಯವಾದ ದಿನಗಳಲ್ಲಿ ರಾಜರು ಮೊದಲು ಬಂದು ಪ್ರಥಮ ಪೂಜೆ ಅವ್ರ ಕೈಯಿಂದ ಮಾಡಿಸಿದ ಮೇಲೆ ಆಮೇಲಿಂದ ಮಿಕ್ಕಿದವ್ರಿಗೆ ಪೂಜೆ ನಡೀತಾ ಇರುತ್ತೆ. ಈ ರೀತಿ ನಡ್ಕೊಂಡ್ಬಂದಿರೋದು ನಿಮಗೆಲ್ಲ ಗೊತ್ತೇ ಇದೆ. ಆದರೆ ಈ ದೇವಸ್ಥಾನದ ವಿಶೇಷ ಏನಪ್ಪ ಅಂದರೆ, ಇಲ್ಲಿಗೆ ರಾಜಮನೆತನದವರು ರಾಜರು ಯಾರು ಇಲ್ಲಿ ಭೇಟಿ ಕೊಡೋ ಹಾಗಿಲ್ಲ. ಇದಕ್ಕೆ ಕಾರಣ ಏನು ಅಂದರೆ, ನೂರಾರು ವರ್ಷಗಳ ಹಿಂದೆ ಇದ್ದಂತಹ ಒಬ್ಬ ರಾಜ ಈ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಹೋದ ನಂತರ ಕೆಲವು ದಿನಗಳಲ್ಲಿಯೇ ಮೃತಪಟ್ಟಿರ್ತಾರೆ. ಹೀಗಾಗಿ ಇಲ್ಲಿಗೆ ಭೇಟಿ ಕೊಟ್ಟವರು ಮೃತಪಡ್ತಾರೆ ಅಂತ ಅಂದ್ಕೊಂಡು ಯಾವ ರಾಜರೂ ರಾಜಮನೆತನದವರು ಇಲ್ಲಿಗೆ ಭೇಟಿ ಕೊಡೋದಿಲ್ಲ. ಇದು ಈ ದೇವಸ್ಥಾನದ ಒಂದು ವಿಶೇಷ. ಈ ದೇವಸ್ಥಾನದ ಬಗ್ಗೆ ಒಂದು ದಂತಕಥೆ ಇದೆ. ಸುಮಾರು ಸಾವಿರಾರು ವರ್ಷಗಳ ಹಿಂದೆ ಶಿವಪುರಿ ಅನ್ನತಕ್ಕಂಥ ಊರಲ್ಲಿ ಸೂರ್ಯಕೇತು ಅನ್ನೋ ಒಬ್ಬ ರಾಜ ರಾಜ್ಯಭಾರ ಮಾಡ್ತಾ ಇದ್ದ. ಅವನು ಬಹಳ ದೈವಭಕ್ತನಾಗಿದ್ದ. ಪ್ರತಿದಿನನೂ ಆತ ಬದ್ರಿನಾಥ್ ಹಾಗೂ ಕೇದಾರ್ನಾಥ್ಗೆ ಹೋಗಿ ದೇವರ ದರ್ಶನ ಮಾಡಿ ಅಲ್ಲಿ ಪೂಜೆ ಸಲ್ಲಿಸಿ ಬಂದು ತನ್ನ ಅರಮನೆಗೆ ಬಂದ ಮೇಲೆ ಆಮೇಲಿಂದ ಆತ ತನ್ನ ಆಹಾರನ ಸೇವನೆ ಮಾಡ್ತಾ ಇದ್ದ. ಇದು ಪ್ರತಿದಿನ ನಡ್ಕೊಂಡು ನಡ್ಕೊಂಡು ಬರ್ತಾ ಇದ್ದಂತಹ ಅವನ ದಿನಚರಿಯಾಗಿತ್ತು. ಹೀಗೆ ಮಾಡ್ತಾ ಮಾಡ್ತಾ ಕಾಲಕ್ರಮೇಣ ಆತನಿಗೆ ವಯಸ್ಸಾಗಿ ಅವನ ದೇಹ ಈ ರೀತಿ ಪ್ರವಾಸ ಮಾಡಲಿಕ್ಕೆ ಅವನಿಗೆ ಒಪ್ಪಿಗೆ ನೀಡ್ತಾ ಇರಲಿಲ್ಲ, ಅವನ ಕೈಲಿ ಆಗ್ತಾ ಇರಲಿಲ್ಲ. ಹೀಗಾಗಿ ಬದ್ರಿನಾಥ್ ಹಾಗೂ ಕೇದಾರ್ನಾಥಕ್ಕೆ ಹೋಗ್ದಿರ ತಾನು ಊಟ ಮಾಡೋದು ಸರಿಯಲ್ಲ, ಇಷ್ಟು ದಿನ ಪಾಲಿಸ್ಕೊಂಡ್ಬಂದು ಬಂದಿರೋದನ್ನ ಹಾಗೆ ಮುಂದುವರಿಸಬೇಕು ಅಂತ ಅನ್ಕೊಂಡು ಆತ ಏನ್ ಮಾಡ್ತಾನೆ, ಈ ಜನ್ಮ ಸಾಕು ಅಂತ ಅಂದಿದ್ದಾನೆ. ಊಟ ತ್ಯಜಿಸ್ಬಿಟ್ಟು ದೇವರಿಗೆ ನನ್ನ ಜೀವನ ಅರ್ಪಿಸ್ತೀನಿ ಅಂತ ಅನ್ಕೊಂಡು ಉಪವಾಸ ಇರ್ತಾನೆ. ಇದನ್ನ ನೋಡಿದಂತಹ ಬದ್ರಿ ನಾರಾಯಣ ಈತನ ಭಕ್ತಿಗೆ ಮೆಚ್ಚಿ ವಿಶ್ವಕರ್ಮನ ಕರೆಸ್ಬಿಟ್ಟು ನಾರಾಯಣ ಹಾಗೂ ಶಿವನ ರೂಪ ಇರ್ತಕ್ಕಂಥ ಒಂದು ವಿಗ್ರಹನ ಸೃಷ್ಟಿಸಿಕೊಡು ಅಂತ ಅಂದ್ಬಿಟ್ಟು ವಿಶ್ವಕರ್ಮನಿಗೆ ಆಜ್ಞಾಪಿಸ್ತಾರೆ. ಅದರಂತೆ ವಿಶ್ವಕರ್ಮ ನಾರಾಯಣ ಹಾಗೂ ಶಿವ ಇಬ್ಬರ ಅಂಶನೂ ಇರ್ತಕ್ಕಂತಹ ಒಂದು ವಿಗ್ರಹನ ಸೃಷ್ಟಿಸಿಕೊಟ್ಟಿರ್ತಾನೆ. ಅದೇ ಈ ವಿಗ್ರಹ ಅಂತ ಹೇಳಲಾಗುತ್ತೆ. ಈಗಲೂ ಸಹ ಈ ವಿಗ್ರಹನ ಒಂದು ಕೋನದಿಂದ ನೋಡಿದ್ರೆ ಶಿವನ ಮುಖದಂತೆ ಕಾಣಿಸುತ್ತೆ ಮತ್ತು ಒಂದು ಆಂಗಲ್ ಅಲ್ಲಿ ನೋಡಿದ್ರೆ ಇದು ನಾರಾಯಣನಂತೆ ಕಾಣಿಸುತ್ತೆ. ಇದು ಇದರ ಬಗ್ಗೆ ಇರತಕ್ಕಂಥ ಒಂದು ಬಹು ಪ್ರಾಚೀನ ದಂತಕಥೆ. ಈ ಸ್ಥಳದ ಬಗ್ಗೆ ಇನ್ನೂ ಒಂದು ಕತೆ ಪ್ರಚಲಿತದಲ್ಲಿದೆ. ಅದೇನಂದ್ರೆ, ನೀಲಕಂಠ ಅನ್ನತಕ್ಕಂಥ ಒಬ್ಬ ರೈತ ಒಂದ್ಸಾರಿ ತನ್ನ ಜಮೀನನ್ನ ಉಳ್ತಾ ಇರಬೇಕಾದ್ರೆ ಆತನಿಗೆ ಒಂದು ಕಲ್ಲಿನ ಸ್ಪರ್ಶ ಆಗುತ್ತೆ. ಅದು ಎಷ್ಟು ಪ್ರಯತ್ನ ಪಟ್ರು ಅಲ್ಲಿಂದ ಮುಂದಕ್ಕೆ ನೇಗಿಲು ಸಾಗ್ತಾ ಇರೋದಿಲ್ಲ. ಆವಾಗ ಆತನಿಗೆ ಆಶ್ಚರ್ಯ ಆಗಿ ಆ ಜಾಗನ ಸ್ವಲ್ಪ ಬಿಡಿಸಿ ನೋಡಿದ್ರೆ ಅಲ್ಲಿ ಒಂದು ದೊಡ್ಡ ಕಲ್ಲಿಂದು ವಿಗ್ರಹ ಕಾಣಿಸುತ್ತೆ. ಅದನ್ನ ತನ್ನ ಊರಲ್ಲಿರ್ತಕ್ಕಂಥ ಎಲ್ಲರಿಗೂ ಹೇಳಿದಾಗ ಎಲ್ಲರೂ ಬಂದು ಅದನ್ನ ಪರೀಕ್ಷಿಸಿ ಸುತ್ತಲೂ ಇರೋ ಮಣ್ಣನ್ನೆಲ್ಲ ಬಿಡಿಸಿ ನೋಡಿದಾಗ ಒಂದು ದೊಡ್ಡ ವಿಗ್ರಹ ಸಿಗುತ್ತೆ, ನಾರಾಯಣನ ವಿಗ್ರಹ ಇರುತ್ತದು. ಅದನ್ನು ತಗೊಂಬಂದು ಒಂದು ಗುಡಿ ಕಟ್ಟಿ ಅದನ್ನ ಅಲ್ಲಿ ಪ್ರತಿಷ್ಠಾಪಿಸ್ತಾರೆ. ಆ ರೈತನ ಹೆಸರು ನೀಲಕಂಠ. ಆತ ಬಹಳ ವಯಸ್ಸಾಗಿರ್ತಕ್ಕಂಥವನಾಗಿರೋದ್ರಿಂದ ಬುಡ ನೀಲಕಂಠ ಅಂತ ಕರೀತಾರೆ ಅವನನ್ನ. ಆದ್ರಿಂದ ದೇವಸ್ಥಾನಕ್ಕೆ ಬುಡ ನೀಲಕಂಠ ದೇವಸ್ಥಾನ ಅಂತ ಹೆಸರು ಬರುತ್ತೆ. ನಮ್ಮಲ್ಲಿ ಇರ್ತಕ್ಕಂಥ ಲತಾ ಮಂಗೇಶ್ಕರ್ ದೇವಸ್ಥಾನ ಅಂದ್ರೆ ಅದು ಲತಾ ಮಂಗೇಶ್ಕರ್ದಲ್ಲ, ಅಲ್ಲಿರ್ತಕ್ಕಂಥದ್ದು ಶಿವ ದೇವಾಲಯ. ಅದೇ ರೀತಿ ಬಿರ್ಲಾ ಮಂದಿರ ಅಂತ ಅಂದ್ರೆ ಅದು ಬಿರ್ಲಾ ಅವರದಲ್ಲ ಮಂದಿರ, ಬಿರ್ಲಾ ಅವರು ಕಟ್ಟಿಸಿದಂತಹ ಮಂದಿರ. ಹಾಗೇನೆ ಇದಕ್ಕೂ ಸಹ ಬುಡಾ ನೀಲಕಂಠ
ಕಟ್ಟಿಸಿದಂತಹ ದೇವಸ್ಥಾನ ಅಂತ ಹೆಸರು ಬರುತ್ತೆ. ಬುಡ ನೀಲಕಂಠ ಬುಡ ನೀಲಕಂಠ ದೇವಸ್ಥಾನ ಅಂತ ಅಂದ್ಬಿಟ್ಟು ಪ್ರಚಲಿತಕ್ಕೆ ಬರುತ್ತೆ. ಬುಧ ನೀಲಕಂಠ, ಬುಡ ಅನ್ನೋದು ಬರ್ತಾ ಬರ್ತಾ ಬುಧ ನೀಲಕಂಠ ಬುಧ ನೀಲಕಂಠ ಅಂತ ಆಗುತ್ತೆ. ಹಾಗಾಗಿ ಇದು ಬುದ್ಧನ ದೇವಸ್ಥಾನನೂ ಅಲ್ಲ, ನೀಲಕಂಠನ ದೇವಸ್ಥಾನನೂ ಅಲ್ಲ. ಇನ್ನು ಇದು ನೀರಿನಲ್ಲಿ ಇರತಕ್ಕಂಥ ನಾರಾಯಣನ ವಿಗ್ರಹ ಆದ್ರಿಂದ ಜಲನಾರಾಯಣ ಮಂದಿರ ಅಂತಾನೂ ಕರೀತಾರೆ ಇದಕ್ಕೆ. ಸ್ನೇಹಿತರೆ, ಈ ವಿಡಿಯೋ ಕೊನೆವರೆಗೂ ನೋಡಿದ್ದಕ್ಕೆ ನಿಮಗೆಲ್ಲ ಧನ್ಯವಾದಗಳು. ನನ್ನ ಚಾನಲ್ಗೆ ಇದುವರೆಗೂ ಸಬ್ಸ್ಕ್ರೈಬ್ ಮಾಡದೇ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ಸಲ್ಲಿ ತಿಳಿಸಿ ನನಗೆ.
ಅಂದ ಹಾಗೆ ಆ ಮರ ರುದ್ರಾಕ್ಷಿ ಮರ ಅಂತ ನಿಮ್ಮಲ್ಲಿ ಯಾರಿಗೂ ಗೊತ್ತಿತ್ತು? ಕಾಮೆಂಟ್ ಮಾಡಿ ತಿಳಿಸಿ.